ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನೀವು ಎಂದಾದರೂ ಯೋಚಿಸಿದ್ದೀರಾ, ನಾವು ಏಕೆ ನಮ್ಮ ಪೂರ್ವಜರಿಗೆ ಶ್ರಾದ್ಧ ಮಾಡಬೇಕು? ಹಾಗಾದರೆ ಪಿತೃಪಕ್ಷದ ಈ 15 ದಿನಗಳು ಏಕೆ ಇಷ್ಟು ವಿಶೇಷ? ಇಂದಿನ ಈ ವಿಡಿಯೋದಲ್ಲಿ ಶ್ರಾದ್ದದ ಹಿಂದಿನ ಕಥೆಗಳು ಮತ್ತು ಪುರಾಣ ವೇದಗಳಲ್ಲಿ ಇದರ ಬಗ್ಗೆ ಏನಿದೆ ಮತ್ತು ನಾವು ಅರ್ಪಿಸುವ ಆಹಾರ ಅವರಿಗೆ ಹೇಗೆ ತಲುಪುತ್ತದೆ ಎಂಬ ಎಲ್ಲ ರಹಸ್ಯಗಳನ್ನು ತಿಳಿದುಕೊಳ್ಳೋಣ. ನಿತ್ಯ ಧ್ವನಿಯ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪಿತೃಪಕ್ಷವು ಪೂರ್ವಜರ ಆತ್ಮಗಳಿಗೆ ಗೌರವ ಸಲ್ಲಿಸುವ ಒಂದು ಪುಣ್ಯಕಾಲವಾಗಿದೆ. ಇದು ಭಾದ್ರಪದ ಮಾಸದ ಶುಕ್ಲಪಕ್ಷದ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ ಬರುತ್ತದೆ. ಈ ಅವಧಿಯಲ್ಲಿ ಮಾಡುವ ಪ್ರಮುಖ ಕಾರ್ಯಗಳೇ ಶ್ರಾದ್ಧ. ಶ್ರಾದ್ಧ ಎಂಬ ಪದವು ಶ್ರದ್ಧಾ, ಶ್ರದ್ಧೆಯಿಂದ ಬಂದಿದೆ. ಆದರೆ ನಮ್ಮ ಪೂರ್ವಜರ ಮೇಲೆ ನಮಗಿರುವ ಗೌರವ ಮತ್ತು ನಂಬಿಕೆಯನ್ನ ಈ ಕ್ರಿಯೆಯ ಮೂಲಕ ವ್ಯಕ್ತಪಡಿಸುತ್ತೇವೆ. ಇದು ಕೇವಲ ಒಂದು ಧಾರ್ಮಿಕ ವಿಧಿಯಲ್ಲ, ಬದಲಾಗಿ ನಾವು ಬದುಕಿರುವುದು ನಮ್ಮ ಪೂರ್ವಜರ ತ್ಯಾಗ ಮತ್ತು ಆಶೀರ್ವಾದದಿಂದ ಎಂದು ನೆನಪಿಸುವ ಪವಿತ್ರ ಕಾರ್ಯವಾಗಿದೆ. ವೀಕ್ಷಕರೇ, ನಾವು ನಮ್ಮ ಜೀವನದಲ್ಲಿ ಪಿತೃ ಕಾರ್ಯಗಳನ್ನು ಮಾಡದಿದ್ದರೆ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಕೆಲವರು ಹೇಳುತ್ತಾರೆ. ಪಿತೃಪಕ್ಷದ ಆರಂಭದ ಹಿಂದೆ ಒಂದು ರೋಚಕ ಕಥೆ ಇರುವಂಥದ್ದು. ಮಹಾಭಾರತದ ವೀರ ಕರ್ಣನು ಮರಣದ ನಂತರ ಸ್ವರ್ಗಕ್ಕೆ ಹೋದಾಗ ಅಲ್ಲಿ ಅವನಿಗೆ ಆಹಾರದ ಬದಲು ಚಿನ್ನ ಮತ್ತು ಬೆಳ್ಳಿ ಸಿಗುತ್ತದೆ. ಇದರಿಂದ ಗೊಂದಲಗೊಂಡ ಕರ್ಣನು ಯಮರಾಜನಲ್ಲಿ ಇದರ ಬಗ್ಗೆ ಕೇಳಿದಾಗ, ನೀನು ಜೀವಮಾನದಲ್ಲಿ ಬಡವರಿಗೆ ಮತ್ತು ಬ್ರಾಹ್ಮಣರಿಗೆ ತುಂಬ ಚಿನ್ನವನ್ನ ದಾನ ಮಾಡಿದ್ದೀಯಾ, ಆದರೆ ಪೂರ್ವಜರಿಗೆ ಆಹಾರವನ್ನ ಅರ್ಪಿಸಲಿಲ್ಲ. ಆದುದರಿಂದ ನಿನಗೆ ಆಹಾರದ ಬದಲು ಚಿನ್ನವೇ ಸಿಗುತ್ತಿದೆ ಎಂದು ಹೇಳಲಾಯಿತು. ಆಗ ಕರ್ಣನು ತನ್ನ ಹಿರಿಯರಿಗೆ ಆಹಾರ ತಲುಪಿಸಲು ಭೂಮಿಗೆ ಹಿಂದಿರುಗಿ 15 ದಿನಗಳ ಕಾಲ ಶ್ರಾದ್ದವನ್ನ ಮಾಡುತ್ತಾನೆ. ಅದೇ ಅವಧಿಯನ್ನ Pitru Paksha ಎಂದು ಕರೆಯಲಾಗುತ್ತದೆ. ಇನ್ನು ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಪಿತೃಗಳ ಮಹತ್ವವನ್ನ ಯಾವ ರೀತಿಯಾಗಿ ವಿವರಿಸಿದ್ದಾರೆ ಎಂದು ನಾವು ನೋಡೋದಾದರೆ, ವೇದಗಳಲ್ಲಿ ಪಿತೃಗಳ ಬಗ್ಗೆ ನೇರ ಉಲ್ಲೇಖವಿಲ್ಲದಿದ್ದರೂ ಋಗ್ವೇದದ ಯಮ ಸೂಕ್ತವು ಪಿತೃಗಳನ್ನು ದೇವತೆಗಳಂತೆ ಪೂಜಿಸುವ ಬಗ್ಗೆ ಹೇಳುತ್ತದೆ. ಯಜ್ಞದ ಭಾಗವಾಗಿ ಪಿತೃಗಳಿಗಾಗಿ ಆಹಾರ ಮತ್ತು ಸೋಮರಸವನ್ನು ಅರ್ಪಿಸಲಾಗುತ್ತಿತ್ತು. ಇದು ಪಿತೃಪೂಜೆಯು ವೈದಿಕ ಕಾಲದಿಂದಲೂ ಅಸ್ತಿತ್ವದಲ್ಲಿ ಇದೆ ಎಂಬುದನ್ನು ತೋರಿಸುತ್ತದೆ. ಇನ್ನು ಉಪನಿಷತ್ಗಳು ಪ್ರಮುಖವಾಗಿ ಆತ್ಮ, ಬ್ರಹ್ಮ ಮತ್ತು ಕರ್ಮಗಳ ಕುರಿತು ಆಳವಾದ ಜ್ಞಾನವನ್ನ ನೀಡುತ್ತದೆ. ಉಪನಿಷತ್ಗಳಲ್ಲಿ ಶ್ರಾದ್ದದ ಬಗ್ಗೆ ನೇರವಾಗಿ ಹೇಳದಿದ್ದರೂ ವ್ಯಕ್ತಿಯ ಕರ್ಮಗಳು ಅವನ ಮರಣದ ನಂತರದ ಗತಿಯನ್ನ ನಿರ್ಧರಿಸುತ್ತದೆ ಎಂದು ಹೇಳುತ್ತದೆ. ಶ್ರಾದ್ದದಂತಹ ಪುಣ್ಯ ಕಾರ್ಯಗಳು ಪೂರ್ವಜರ ಕರ್ಮ ಫಲವನ್ನು ಸುಧಾರಿಸಲು ಸಹಾಯ ಮಾಡಬಹುದು ಎಂಬ ನಂಬಿಕೆಗೆ ಇದು ಆಧಾರ ನೀಡುತ್ತದೆ.
ಇನ್ನು ಪುರಾಣಗಳ ಪ್ರಕಾರ ನೋಡುವುದಾದರೆ, ಗರುಡ ಪುರಾಣ ಮತ್ತು ಮತ್ಸ್ಯ ಪುರಾಣಗಳು ಶ್ರಾದ್ದದ ವಿಧಿ ವಿಧಾನಗಳು, ಅವುಗಳ ಫಲಗಳು ಮತ್ತು ಪಿತೃಗಳು ಆಹಾರವನ್ನು ಹೇಗೆ ಸ್ವೀಕರಿಸುತ್ತಾರೆ ಎಂಬುದರ ಬಗ್ಗೆ ವಿವರವಾದ ಮಾಹಿತಿ ನೀಡುತ್ತದೆ. ಶ್ರಾದ್ಧ ಮಾಡುವುದರಿಂದ ಕುಟುಂಬಕ್ಕೆ ಸುಖ, ಸಮೃದ್ಧಿ ಮತ್ತು ಸಂತಾನ ಭಾಗ್ಯ ದೊರೆಯುತ್ತದೆ ಎಂದು ಹೇಳಲಾಗಿದೆ. ವೀಕ್ಷಕರೇ, ಇನ್ನು ಸಹಜವಾಗಿ ಎಲ್ಲರಲ್ಲಿ ಇರುವಂತಹ ಒಂದು ಪ್ರಶ್ನೆ ಏನಂತ ಹೇಳಿದರೆ, ನಾವು ಅರ್ಪಿಸುವ ಆಹಾರ ಪಿತೃಗಳಿಗೆ ಹೇಗೆ ತಲುಪುತ್ತದೆ ಎನ್ನುವಂತಹ ಪ್ರಶ್ನೆ. ಇದು ಅನೇಕರಿಗೆ ಕಾಡುವ ಪ್ರಶ್ನೆ. ನಾವು ಅರ್ಪಿಸುವ ಭೌತಿಕ ಆಹಾರವು ಪಿತೃಲೋಕದಲ್ಲಿ ಇರುವ ನಮ್ಮ ಪೂರ್ವಜರಿಗೆ ತಲುಪುವುದಾದರೂ ಹೇಗೆ ಎಂದು ನಾವು ನೋಡೋದಾದರೆ, ವೀಕ್ಷಕರೇ, ನಮ್ಮ ಪುರಾಣಗಳ ಪ್ರಕಾರ ಈ ಪ್ರಕ್ರಿಯೆ ಆಧ್ಯಾತ್ಮಿಕವಾಗಿ ಇರುವಂಥದ್ದು. ನಾವು ಅರ್ಪಿಸುವ ಆಹಾರ, ನೀರು ಮತ್ತು ಇತರೆ ವಸ್ತುಗಳು ಸೂಕ್ಷ್ಮ ಶಕ್ತಿಯಾಗಿ ಪರಿವರ್ತನೆಗೊಂಡು ಪಿತೃಲೋಕದಲ್ಲಿ ಇರುವಂತಹ ಆತ್ಮಗಳಿಗೆ ತಲುಪುತ್ತದೆ. ಈ ಒಂದು ಪ್ರಕ್ರಿಯೆಗೆ ದೇವತಾ ಶಕ್ತಿಗಳು ಸಹಾಯ ಮಾಡುತ್ತಾರೆ ಎಂದು ಹೇಳಲಾಗುತ್ತದೆ. ಅವರ ಶ್ರಾದ್ದದ ಆಹಾರವನ್ನು ಸೂಕ್ಷ್ಮ ರೂಪದಲ್ಲಿ ಪರಿವರ್ತಿಸಿ ಪಿತೃಗಳಿಗೆ ತಲುಪಿಸುವ ಮಧ್ಯವರ್ತಿಗಳಾಗಿ ಈ ದೇವತೆಗಳು ಕಾರ್ಯವನ್ನ ನಿಭಾಯಿಸುತ್ತಾರೆ. ವೀಕ್ಷಕರೇ, ನಮ್ಮೆಲ್ಲರನ್ನ ಕಾಡುವಂತಹ ಇನ್ನೊಂದು ಪ್ರಶ್ನೆಯೂ ಕೂಡ ಇರುವಂಥದ್ದು. ಆ ಪ್ರಶ್ನೆ ಏನಂತ ಹೇಳಿದರೆ, ಪಿತೃಗಳು ಯಾವ ರೂಪದಲ್ಲಿ ಬರುತ್ತಾರೆ ಅನ್ನುವಂಥದ್ದು. ಶ್ರಾದ್ದದ ಸಮಯದಲ್ಲಿ ಪಿತೃಗಳು ತಮ್ಮ ಭೌತಿಕ ರೂಪದಲ್ಲಿ ನೇರವಾಗಿ ಬರುವುದಿಲ್ಲ, ಬದಲಾಗಿ ಬೇರೆ ಬೇರೆ ರೂಪಗಳಲ್ಲಿ ಬಂದು ಆಹಾರವನ್ನ ಸ್ವೀಕರಿಸುತ್ತಾರೆ ಎಂದು ನಂಬಲಾಗಿದೆ. ಶ್ರಾದ್ದದ ನಂತರ ಪಿಂಡಗಳನ್ನ ಕಾಗೆಗಳಿಗೆ ಇಡಲಾಗುತ್ತದೆ. ಕಾಗೆಯನ್ನ ಪಿತೃಗಳ ಪ್ರತಿನಿಧಿ ಎಂದು ಪರಿಗಣಿಸಲಾಗಿದೆ. ಕಾಗೆಯು ಪಿಂಡಗಳನ್ನ ತಿಂದರೆ ಪಿತೃಗಳು ತೃಪ್ತರಾಗುತ್ತಾರೆ ಎಂದು ನಂಬಲಾಗುತ್ತದೆ. ಇನ್ನು ಶ್ರಾದ್ದದ ಸಮಯದಲ್ಲಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸುವುದು ಬಹಳ ಮುಖ್ಯ. ಬ್ರಾಹ್ಮಣರು ತೃಪ್ತರಾಗಿ ಊಟ ಮಾಡಿದರೆ ಪಿತೃಗಳು ತೃಪ್ತರಾಗುತ್ತಾರೆ ಎಂದು ಭಾವಿಸಲಾಗುತ್ತದೆ. ವೀಕ್ಷಕರೇ, ಇನ್ನು ಪ್ರಮುಖ ಆಚರಣೆಗಳು ಮತ್ತು ಸರ್ವಪಿತೃ ಅಮಾವಾಸ್ಯೆಯ ಮಹತ್ವಗಳನ್ನು ನಾವು ನೋಡೋದಾದರೆ, ಬೇಯಿಸಿದ ಅನ್ನ, ಎಳ್ಳು ಮತ್ತು ತುಪ್ಪವನ್ನು ಸೇರಿಸಿ ಪಿಂಡಗಳನ್ನು ತಯಾರಿಸಿ ಪಿತೃಗಳಿಗೆ ಅರ್ಪಿಸಲಾಗುತ್ತದೆ. ಎಳ್ಳು, ನೀರು ಮತ್ತು ಕುಶ ಹುಲ್ಲನ್ನು ಬಳಸಿ ಪೂರ್ವಜರಿಗೆ ನೀರನ್ನು ಅರ್ಪಿಸಲಾಗುತ್ತದೆ. ಪಿತೃಪಕ್ಷದ ಕೊನೆಯ ದಿನವನ್ನು ಸರ್ವಪಿತೃ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಯಾರಿಗೆ ತಮ್ಮ ಪೂರ್ವಜರು ನಿಧನರಾದ ದಿನಾಂಕ ಗೊತ್ತಿಲ್ಲವೋ ಅವರು ಈ ದಿನ ಶ್ರಾದ್ದ ಮಾಡಬಹುದು. ಈ ದಿನ ನಾವು ನಮ್ಮ ಪೂರ್ವಜರು ಮಾಡಿದ ತ್ಯಾಗವನ್ನು ಸ್ಮರಿಸುತ್ತೇವೆ ಮತ್ತು ಅವರ ಆತ್ಮಕ್ಕೆ ಶಾಂತಿ ಕೋರುತ್ತೇವೆ. ವೀಕ್ಷಕರೇ, ಶ್ರಾದ್ದ ಕಾರ್ಯಗಳನ್ನು ನಾವು ಪುಣ್ಯಕ್ಷೇತ್ರದಲ್ಲಿಯೂ ಕೂಡ ಮಾಡಬಹುದಾಗಿದೆ. ಪುಣ್ಯಕ್ಷೇತ್ರಗಳಲ್ಲಿ ಪಿತೃ ಕಾರ್ಯಗಳನ್ನು, ಶ್ರಾದ್ದಗಳನ್ನು ಮಾಡಿದರೆ ಅದಕ್ಕೆ ಬಹಳ ವಿಶೇಷವಾದ ಫಲವೂ ಕೂಡ ಸಿಗುತ್ತದೆ ಎಂದು ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿಯೂ ಕೂಡ ನೀಡಲಾಗಿದೆ.
ವೀಕ್ಷಕರೇ, ಶ್ರಾದ್ದವನ್ನು ಮನೆಯಲ್ಲಿಯೂ ಮಾಡಬಹುದಾದರೂ ಕೆಲವೊಂದು ಪುಣ್ಯಕ್ಷೇತ್ರಗಳಲ್ಲಿ ಮಾಡುವ ಶ್ರಾದ್ದಕ್ಕೆ ಹೆಚ್ಚಿನ ಮಹತ್ವವಿದೆ ಎಂದು ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖ ಇರುವಂಥದ್ದು. ಈ ಸ್ಥಳಗಳನ್ನು ತೀರ್ಥ ಕ್ಷೇತ್ರಗಳು ಅಥವಾ ಶ್ರಾದ್ದ ಕ್ಷೇತ್ರಗಳು ಎಂದು ಕರೆಯಲಾಗುತ್ತದೆ. ಇನ್ನು ಶ್ರಾದ್ದ ಕ್ಷೇತ್ರಗಳನ್ನು ನಾವು ನೋಡೋದಾದರೆ ಅದರಲ್ಲಿ ಮೊದಲನೆಯದಾಗಿ ಬರುವಂಥದ್ದು ಗಯಾ. ಗಯಾವನ್ನು ಶ್ರಾದ್ದಕ್ಕೆ ಅತ್ಯಂತ ಪ್ರಮುಖ ಸ್ಥಳವೆಂದು ಪರಿಗಣಿಸಲಾಗಿದೆ. ಇದನ್ನು ಪಿಂಡದಾನ ಕ್ಷೇತ್ರ ಎಂದಲೂ ಕೂಡ ಕರೆಯಲಾಗುತ್ತಿದೆ. ಇಲ್ಲಿರುವ ಫಲ್ಗು ನದಿ ಮತ್ತು ವಿಷ್ಣುಪಾದ ದೇವಾಲಯ ಶ್ರಾದ್ದಕ್ಕೆ ಹೆಸರುವಾಸಿ ಆಗಿದೆ. ಇಲ್ಲಿ ಪಿಂಡದಾನ ಮಾಡಿದರೆ ಪೂರ್ವಜರಿಗೆ ಮೋಕ್ಷ ದೊರೆಯುತ್ತದೆ ಎಂದು ಹೇಳಲಾಗುತ್ತಿದೆ. ವೀಕ್ಷಕರೇ, ಗಯಾದಲ್ಲಿ ವರ್ಷವಿಡೀ ಶ್ರಾದ್ದ ಕಾರ್ಯಗಳು ನಡೆಯುತ್ತಾ ಇರುತ್ತದೆ. ಆದರೆ ಪಿತೃಪಕ್ಷದ ಸಮಯದಲ್ಲಿ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರುತ್ತಾರೆ. ಇನ್ನು ಎರಡನೆಯದಾಗಿ ನೋಡೋದಾದರೆ ಪ್ರಯಾಗ್ರಾಜ್, ಉತ್ತರ ಪ್ರದೇಶ. ಪ್ರಯಾಗ್ರಾಜ್ನಲ್ಲಿ ತ್ರಿವೇಣಿ ಸಂಗಮ ಇರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮ ಇಲ್ಲಿ ಇರುವಂಥದ್ದು. ಈ ಸಂಗಮದಲ್ಲಿ ತರ್ಪಣ ಮತ್ತು ಶ್ರಾದ್ದ ಮಾಡೋದು ಅತ್ಯಂತ ಪುಣ್ಯದ ಕಾರ್ಯವೆಂದು ನಂಬಲಾಗಿದೆ. ಇಲ್ಲಿ ಶ್ರಾದ್ದ ಮಾಡಿದರೆ ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ ಎಂದು ನಂಬಿಕೆ ಇರುವಂಥದ್ದು. ಹಾಗೆ ಕೆಲವು ಪುರಾಣಗಳಲ್ಲಿಯೂ ಕೂಡ ಇದರ ಬಗ್ಗೆ ಉಲ್ಲೇಖ ಇರುವಂಥದ್ದು. ಇನ್ನು ಮೂರನೆಯದಾಗಿ ಶ್ರಾದ್ದ ಕ್ಷೇತ್ರವನ್ನು ನಾವು ನೋಡೋದಾದರೆ ಅದು ವಾರಣಾಸಿ, ಉತ್ತರ ಪ್ರದೇಶ. ವಾರಣಾಸಿ ಅಥವಾ ಕಾಶಿಯು ಪವಿತ್ರ ಗಂಗಾ ನದಿಯ ದಡದಲ್ಲಿ ಇರುವ ಒಂದು ಪ್ರಮುಖ ಧಾರ್ಮಿಕ ಕ್ಷೇತ್ರವಾಗಿದೆ. ಇಲ್ಲಿರುವ ಘಾಟ್ಗಳಲ್ಲಿ, ನದಿ ಮೆಟ್ಟಿಲುಗಳಲ್ಲಿ ಶ್ರಾದ್ದ ಕಾರ್ಯಗಳನ್ನು ಮಾಡಲಾಗುತ್ತದೆ. ವಾರಣಾಸಿಯಲ್ಲಿ ಮರಣ ಹೊಂದಿದರೆ ಮೋಕ್ಷ ದೊರೆಯುತ್ತದೆ ಎಂಬ ನಂಬಿಕೆಯೂ ಕೂಡ ಆಳವಾಗಿ ಇರುವಂಥದ್ದು. ಇನ್ನು ನಾಲ್ಕನೆಯದಾಗಿ ನೋಡುವುದಾದರೆ ಬದ್ರಿನಾಥ ದೇವಾಲಯ, ಉತ್ತರಾಖಂಡ. ಬದ್ರಿನಾಥದಲ್ಲಿ ಇರುವ ಬ್ರಹ್ಮಕಪಾಲ ಒಂದು ಪ್ರಮುಖ ಶ್ರಾದ್ದ ಸ್ಥಳವೆಂದು ಹೇಳಲಾಗುತ್ತದೆ. ಇಲ್ಲಿ ಶ್ರಾದ್ದ ಕಾರ್ಯಗಳನ್ನು ಮಾಡುವುದರಿಂದ ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ ಎಂದು ನಂಬಲಾಗಿದೆ. ಇದು ಉತ್ತರಾಖಂಡದ ಪವಿತ್ರ ಚಾರ್ಧಾಮ್ಗಳಲ್ಲಿ ಒಂದಾಗಿದೆ. ಇನ್ನು ಐದನೆಯದಾಗಿ ಪುಷ್ಕರ, ರಾಜಸ್ಥಾನ. ಪುಷ್ಕರ್ನಲ್ಲಿರುವ ಪವಿತ್ರ ಸರೋವರ ಶ್ರಾದ್ದ ಕಾರ್ಯಗಳಿಗೆ ಪ್ರಮುಖವಾಗಿದೆ. ಬ್ರಹ್ಮನ ಸೃಷ್ಟಿ ಎಂದು ಹೇಳಲಾಗುವ ಈ ಸರೋವರದಲ್ಲಿ ಸ್ನಾನ ಮಾಡಿ ಶ್ರಾದ್ದ ಕಾರ್ಯಗಳನ್ನು ಮಾಡುವುದರಿಂದ ಪೂರ್ವಜರಿಗೆ ಮೋಕ್ಷ ದೊರೆಯುತ್ತದೆ ಎಂಬ ನಂಬಿಕೆ ಇರುವಂಥದ್ದು. ಇನ್ನು ಆರನೆಯದಾಗಿ ನೋಡುವುದಾದರೆ ಪಶ್ಚಿಮ ಬಂಗಾಳದ ಸಾಗರ ದ್ವೀಪ. ಗಂಗಾ ಸಾಗರ ಸಂಗಮವನ್ನು ಕೂಡ ಶ್ರಾದ್ದಕ್ಕೆ ಪ್ರಮುಖ ಸ್ಥಳವೆಂದು ಪರಿಗಣಿಸಲಾಗಿದೆ. ಮಕರ ಸಂಕ್ರಾಂತಿಯಂದು ಇಲ್ಲಿ ಮಾಡುವ ಶ್ರಾದ್ದಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ವೀಕ್ಷಕರ, ಹಾಗೆ ನಮ್ಮ ಕರ್ನಾಟಕದಲ್ಲಿ ಇರುವ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಶ್ರೀ ಮಹಾಬಲೇಶ್ವರ ಕ್ಷೇತ್ರದಲ್ಲಿಯೂ ಕೂಡ ಶ್ರಾದ್ದ ಕಾರ್ಯಗಳನ್ನು ಮಾಡಲಾಗುತ್ತದೆ. ಇಲ್ಲಿಯೂ ಕೂಡ ಶ್ರಾದ್ದ ಕಾರ್ಯಗಳನ್ನು ಮಾಡಿದರೆ ಪಿತೃಗಳಿಗೆ ಮೋಕ್ಷ ದೊರೆಯುತ್ತದೆ ಎನ್ನುವಂತಹ ನಂಬಿಕೆಯೂ ಕೂಡ ಇರುವಂಥದ್ದು.
ವೀಕ್ಷಕರೇ, ಇನ್ನು ಪಿತೃದೋಷ ಮತ್ತು ಅದರ ಪರಿಣಾಮಗಳನ್ನು ನಾವು ನೋಡೋದಾದರೆ, ಶ್ರಾದ್ದವನ್ನು ಮಾಡದಿದ್ದರೆ ಪಿತೃಗಳ ಸಂತುಷ್ಟರಾಗುವುದಿಲ್ಲ ಮತ್ತು ಅವರ ಆತ್ಮಗಳಿಗೆ ಶಾಂತಿ ಸಿಗುವುದಿಲ್ಲ ಎಂದು ನಂಬಲಾಗಿದೆ. ಇದರಿಂದಾಗಿ ಅವರ ಆಶೀರ್ವಾದ ಬದಲು ವಂಶಸ್ಥರಿಗೆ ನಕಾರಾತ್ಮಕ ಶಕ್ತಿಗಳು ಅಥವಾ ಸಮಸ್ಯೆಗಳು ಉಂಟಾಗಬಹುದು ಎಂದು ನಂಬಲಾಗಿದೆ. ಈ ಎಲ್ಲ ಸಮಸ್ಯೆಗಳಿಗೆ ಪಿತೃದೋಷ ಎಂದು ಕರೆಯಲಾಗುತ್ತದೆ. ವೀಕ್ಷಕರ, ಇನ್ನು ಪಿತೃದೋಷದಿಂದ ಸಾಮಾನ್ಯವಾಗಿ ಕಂಡುಬರುವ ಸಮಸ್ಯೆಗಳನ್ನು ನಾವು ನೋಡೋದಾದರೆ, ಸಂತಾನ ಭಾಗ್ಯದ ಕೊರತೆ, ಪಿತೃದೋಷದಿಂದಾಗಿ ದಂಪತಿಗಳಿಗೆ ಮಕ್ಕಳಾಗದೇ ಇರುವಂಥದ್ದು ಅಥವಾ ಮಕ್ಕಳಾದರೂ ಅವರಿಗೆ ಆರೋಗ್ಯ ಸಮಸ್ಯೆಗಳು ಕಾಡುವುದು. ಇನ್ನು ವಂಶ ವೃದ್ಧಿ ಆಗದೇ ಇರುವಂಥದ್ದು, ಕುಟುಂಬವು ಬೆಳೆಯದೇ ಇರುವುದು ಅಥವಾ ದುರ್ಬಲಗೊಳ್ಳುವುದು, ಆರ್ಥಿಕ ತೊಂದರೆಗಳು, ಕುಟುಂಬದಲ್ಲಿ ಎಷ್ಟು ಸಂಪಾದನೆ ಮಾಡಿದರೂ ಹಣ ಉಳಿಯದೇ ಇರುವುದು ಅಥವಾ ನಿರಂತರ ಆರ್ಥಿಕ ನಷ್ಟಗಳನ್ನು ಅನುಭವಿಸುವುದು, ವ್ಯವಹಾರದಲ್ಲಿ ಯಶಸ್ಸು ಸಿಗದಿರುವುದು ಕೂಡ ಪಿತೃದೋಷಗಳಾಗಿದೆ. ಹಾಗೆ ಕುಟುಂಬದಲ್ಲಿ ಸಣ್ಣ ಸಣ್ಣ ವಿಷಯಗಳಿಗೂ ಗಲಾಟೆ ಆಗುವಂಥದ್ದು, ಹಾಗೆ ವೈದ್ಯಕೀಯವಾಗಿ ಚಿಕಿತ್ಸೆಗೂ ಸ್ಪಂದಿಸದೇ ಇರುವಂತಹ ರೋಗಗಳು ಕೂಡ ಕಾಣಿಸಿಕೊಳ್ಳುವಂಥದ್ದು. ಈ ಸಮಸ್ಯೆಗಳು ಕೂಡ ಪಿತೃದೋಷವೆಂದು ಪರಿಗಣಿಸಲಾಗುತ್ತದೆ. ಆದರೆ ಎಲ್ಲ ಸಮಸ್ಯೆಗಳು ಪಿತೃದೋಷವೆಂದು ಹೇಳಲು ಸಾಧ್ಯವಿಲ್ಲ. ಇನ್ನು ಮಾನಸಿಕವಾದಂತಹ ನೆಮ್ಮದಿ ಇಲ್ಲದೆ ಇರುವಂಥದ್ದು, ಹಾಗೆ ಒತ್ತಡ, ನಕಾರಾತ್ಮಕ ಯೋಚನೆಗಳು ಯಾವಾಗಲೂ ತಲೆಯಲ್ಲಿ ಬರುತ್ತಿರುವಂಥದ್ದು. ವೀಕ್ಷಕರೇ, ಇನ್ನು ಪಿತೃದೋಷವನ್ನು ನಿವಾರಿಸಲು ಜ್ಯೋತಿಷ್ಯ ಶಾಸ್ತ್ರ ಮತ್ತು ಧರ್ಮಶಾಸ್ತ್ರಗಳಲ್ಲಿ ಕೆಲವು ಪರಿಹಾರಗಳನ್ನು ಕೂಡ ಸೂಚಿಸಲಾಗಿದೆ. ಶ್ರಾದ್ದ ಕಾರ್ಯವನ್ನು ಮಾಡುವುದರಿಂದ ಪಿತೃದೋಷದಿಂದ ಮುಕ್ತಿಯನ್ನ ಪಡೆಯಬಹುದು ಎಂದು ನಂಬಲಾಗಿದೆ. ಹಾಗೆ ಬ್ರಾಹ್ಮಣ ಭೋಜನವನ್ನು ಹಾಕುವುದರಿಂದಲೂ ಕೂಡ ಪಿತೃದೋಷಗಳಿಂದ ನಮಗೆ ಮುಕ್ತಿ ಸಿಗುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಹಾಗೆ ಎಲ್ಲ ಸಮಸ್ಯೆಗಳಿಗೂ ಇದೇ ಕಾರಣ ಅಂತ ಎಂದು ಕೂಡ ತಿಳಿದುಕೊಳ್ಳಬಾರದು. ಏಕೆಂತ ಹೇಳಿದರೆ, ನಮ್ಮ ಪ್ರಾರಬ್ಧ ಕರ್ಮಗಳ ಅನುಸಾರವಾಗಿ ನಮಗೆ ಅನೇಕ ಸಮಸ್ಯೆಗಳು ಕೂಡ ಬರುತ್ತದೆ. ಹಾಗೆ ಆರೋಗ್ಯ ಸಮಸ್ಯೆಗಳು ಎಲ್ಲವೂ ಕೂಡ ಪಿತೃದೋಷ ಅಥವಾ ಇನ್ನಿತರೆ ದೈವಿಕ ಕಾರಣಗಳಿಂದ ಬರುತ್ತದೆ ಎಂದು ತಿಳಿದುಕೊಳ್ಳಬಾರದು. ಆರೋಗ್ಯ ಸಮಸ್ಯೆಗಳು ಬಂದಾಗ ಸೂಕ್ತವಾದಂತಹ ವೈದ್ಯಕೀಯ ಚಿಕಿತ್ಸೆಯನ್ನು ಕೂಡ ನಾವು ಪಡೆದುಕೊಳ್ಳಬೇಕಾಗುತ್ತದೆ. ಏಕೆ ಅಂತ ಹೇಳಿದರೆ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಎಲ್ಲದಕ್ಕೂ ಕೂಡ ಮಹತ್ವವನ್ನು ನೀಡಲಾಗಿದೆ. ವೀಕ್ಷಕರೇ, ಒಟ್ಟಿನಲ್ಲಿ ಪಿತೃಪಕ್ಷವು ಕೇವಲ ಒಂದು ಆಚರಣೆಯಲ್ಲ, ಅದು ನಮ್ಮ ಬೇರುಗಳು, ನಮ್ಮ ಇತಿಹಾಸ ಮತ್ತು ನಮ್ಮ ಕರ್ತವ್ಯದ ಮಹತ್ವವನ್ನು ನೆನಪಿಸುವ ಒಂದು ಪವಿತ್ರ ಆಚರಣೆಯಾಗಿದೆ. ಶ್ರದ್ಧೆಯಿಂದ ಶ್ರಾದ್ದವನ್ನು ಮಾಡುವುದರಿಂದ ಪೂರ್ವಜರ ಆಶೀರ್ವಾದ ನಮಗೆ ಸಿಗುತ್ತದೆ. ಜೀವನದಲ್ಲಿ ಸುಖ, ಸಮೃದ್ಧಿ, ಶಾಂತಿ ಮತ್ತು ನೆಮ್ಮದಿಯಾಗಿ ಇರಬಹುದು ಎಂದು ಆಳವಾಗಿ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ಇಲ್ಲಿ ನಾವು ನೀಡಿರುವಂತಹ ಮಾಹಿತಿಗಳು ಇವು ಕೇವಲ ಧಾರ್ಮಿಕ ನಂಬಿಕೆಗಳು ಮತ್ತು ಪರಿಹಾರಗಳು ಎಂಬುದನ್ನು ಗಮನದಲ್ಲಿ ಇಟ್ಟುಕೊಳ್ಳುವುದು ಮುಖ್ಯವಾಗಿರುತ್ತದೆ. ಈ ವಿಷಯಗಳು ನಂಬಿಕೆಯನ್ನು ಆಧರಿಸಿ ಇರುವುದರಿಂದ ವ್ಯಕ್ತಿಯ ವೈಯಕ್ತಿಕ ನಂಬಿಕೆಗಳು ಇಲ್ಲಿ ಮುಖ್ಯವಾಗಿರುತ್ತದೆ. ಈ ಮಾಹಿತಿಯನ್ನು ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ದೃಷ್ಟಿಕೋನದಿಂದ ಮಾತ್ರ ನೀಡಲಾಗಿದೆ. ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಮಾಹಿತಿಗಾಗಿ NITHYA DHWANI YouTube channel subscribe ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್.